ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಬರುವಂಥ ಈ ಕುರ್ನವಾಡಿ ಗ್ರಾಮದಲ್ಲಿದ್ದೀನಿ. ಈ ಕುರ್ನವಾಡಿ ಗ್ರಾಮದಲ್ಲಿ ಒಬ್ಬ ವಿಶೇಷವಾದಂಥ ಒಬ್ಬ ಯುವ ರೈತರು ಇದ್ದಾರೆ. ಅವರು ಒಂದು ಸೌತೆ ಆಗಿರ್ಬೋದು, ಸಮಗ್ರ ಒಂದು ತರಕಾರಿ ಬೆಳೆಯನ್ನು ಬೆಳೀತಿದ್ದಾರೆ. ಯಾವ ರೀತಿ ಬೆಳೀತಾ ಇದ್ದಾರೆ ಅದಕ್ಕೆ ಬನ್ನಿ ಮತ್ತು ಅವ್ರ ಪರಿಚಯ ಮಾಡ್ಕೊಂಡು. ನಮಸ್ತೆ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ನಮ್ಮ ನಮ್ಮ ಹೆಸರು ರಾಕೇಶ್ ರಾವ್ ಸಾಹೇಬ್ ಗುಡಿಸಿ ಅಂತ.
ಸರ್, ತಮ್ಮ ಎಜುಕೇಷನ್?
ನಾವು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮುಗಿಸಿದ್ವಿ ಸರ್, ಗ್ರಾಜುಯೇಟ್ ಮುಗಿಸಿದ್ವಿ.
ಹಾಂ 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 ಸರ್. ಮತ್ತೆ ಇಂಜಿನಿಯರಿಂಗ್ ಮುಗಿಸಿ ಮತ್ತೆ ಕೃಷಿ ಹೋಗಿ ಹೆಂಗೆ ಬಂದ್ರಿ?
ಇಲ್ಲ ಸರ್, ನಾವು ಪಾಡ್ ಮನೇಲಿದ್ದಾಗ ಈ ಕಡೆ ಹೊಲದ ಕಡೆ ಹಚ್ಚಿ ಬರ್ತಿರ್ತೇವೆ ಸರ್. ಕಾಯಂ ಆಲ್ಮೋಸ್ಟ್ ಅಲ್ಲಿ ನಾವು ಮನೇಲಿದ್ದಾಗ ಹೊಲದ ಕಡೆ ಇರ್ತೇವೆ ಸರ್.
ಹಾಂ ಹಾಂ ಸರ್.
ಈಗ ನಮ್ಮ ಜಾಬ್ ಮೇಲೆ ಕೆಲಸದ್ರೆ ನಾವು ಬೆಂಗಳೂರಿಗೆ ಇರ್ತೇವೆ ಸರ್. ಈಗ ಮನೇಲಿ ಸೂಟಿ ಅಂತ ಬಂದಾಗ ನಾವು ಹೊಲದಲ್ಲೇ ಜಾಸ್ತಿ ಇರೋದು ಸರ್.
ಓಕೆ. ಹಾಂ, ಈ ಸೌತೆಕಾಯಿ ಪ್ರತಿ ವರ್ಷ ಹಾಕಿರ್ತಾರೆ ಅಥವಾ ಐದು ವರ್ಷ ಹಾಕಿದ್ರೆ ಸರ್?
ಇದೇ ವರ್ಷ ಚಾಲೂ ಮಾಡಿದ್ವಿ ಸರ್, ಇದು ಫಸ್ಟ್ ಟೈಮ್.
ಎಷ್ಟು ಎಕರೆ ಸರ್?
ಈ ಸೌತಿ ಈಗ ಎರಡೂವರೆ ಎಕರೆ ಐತೆ ಸರ್.
ಎರಡೂವರೆ ಎಕರೆ.
ಹ್ಮ್ ಹ್ಮ್
ಎರಡೂವರೆ ಎಕರೆಗೆ ಎಷ್ಟು ಬೀಸ್ಕೊಂಡ್ರಿ ಸರ್?
ಇದು ಅಂದಾಜು ಅಷ್ಟೊಂದು ಮಾಹಿತಿ ಇಲ್ಲ ಸರ್, ನೋಡ್ಬೇಕು ಸರ್.
ಹ್ಞೂ. ಪ್ರತಿ ವರ್ಷ ನೀವು ಬೇರೆ ಬೆಳೆ ಮಾಡ್ತಾರೆ, ಈಗ ಹೊಸಾಗಿ ಬೆ ಸೌತೆಕಾಯಿ ಮಾಡ್ತಾರೆ, ಅದಕ್ಕೆ ಅದಕ್ಕೆ ಕಂಪ್ಯಾರಿಸನ್ ಹೆಂಗೆ ಏನು ಮಾಡ್ತಾರೆ ಹೆಂಗೆ?
ಏನಿಲ್ಲ ಸರ್, ಈಗ ಲಾಕ್ಡೌನ್ ಏನು ಕರೋನಾ ಆಗಿತ್ತಲ್ಲ ಸರ್, ಅವಾಗಿಂದ ಎರಡು ವರ್ಷ ನಾವೇನ್ ಬೆಳೆ ಮಾಡಿರ್ಲಿಲ್ಲ ಸರ್. ಅಂದ್ರೆ ಕಬ್ಬ ಜಾಸ್ತಿ ಮಾಡಿದ್ವಿ ಸರ್. ಇದು ಕಾಯಿಪಲ್ಲೆ ಬೆಳೆ ಏನ್ ಮಾಡಿರ್ಲಿಲ್ಲ. ಇದೇ ವರ್ಷ ಸೌತಿ ಮಾಡಿದ್ವಿ ಸರ್.
ಹಾಂ ಹಾಂ ಹಾಂ.
ಇದು ಚಲೋ ರಿಸಲ್ಟ್ ಇತ್ತು ಸರ್ ಇದು ಸೌತಿದು.
ಕಟಾವು ಸುಖ ಮಾಡ್ತಾರೆ ಸರ್?
ಹಾಂ ಸರ್.
ಕಟಾವು ಎರಡು ಸುಖ ಮಾಡ್ತಾರೆ, ಎಷ್ಟು ದಿವ್ಸಕ್ಕೊಮ್ಮೆ ಕೊಯ್ತೀರಿ ಅದು?
ಇದು ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಚಾಲೂ ಇರ್ತದೆ ಸರ್ ಇದು ಕಾಯಂ ಸೌತಿ ಹರಿಯೋದನ್ನ.
ಎಷ್ಟು ಆಕೈತೆ ಸರ್ ಇಳುವರಿ ಒಂದು ಸುಖ ಒಂದು ಸರ್?
ಒಂದ್ ದಿವ್ಸ ಬಿಟ್ಟು ಒಂದ್ ಈಗ ಅದು ಡೇ ಅಂದ್ರೆ ಹರಿಯೋದ್ ಮೇಲೆ ಇರ್ತದೆ ಸರ್. ಈಗ ನಾವು ಡೈಲಿ ಹರಿದ್ರೆ ಒಂದ್ ಹದಿನೈದು ಇಪ್ಪತ್ತು ಬ್ಯಾಗ್ ಹೊಂತೇವೆ ಸರ್. ಒಂದ್ ಮೂರ್ ನಾಲ್ಕು ದಿವ್ಸ ಬಿಟ್ಟು ಹೊಡೆದ್ರ ಒಂದ್ ನಲ್ವತ್ ನಲ್ವತ್ತೈದು ಬ್ಯಾಗ್ ಸೌತಿ ಹೊಂತೈತೆ ಸರ್.
ಈ ಸೌತೆ ಬೆಳೆಗೆ ಮೇಜರ್ ಆಗಿ ರೋಗಗಳು ಯಾವ ಸರ್?
ಮುಟ್ರ ರೋಗ ಅಂತ ಬರ್ತದೆ ಸರ್. ತಪ್ಪಲ್ಲ ಮೋಟ್ರ್ ಆಗ್ತಿರ್ತದೆ ಸರ್, ಚಿಕ್ಕಿ ಚಿಕ್ಕಿ ಬಿದ್ದುಟ್ ಮೋಟ್ರ್ ಆಗ್ತದೆ ಸರ್. ಮತ್ತ ಇದನ್ನ ಇದು ಹೂವಿಂದ ಹೂ ಉದುರಾಕತ್ತ ಒಂದ್ ಅದ ಆಗ್ತದೆ ಸರ್. ಎಲ್ಲ ಔಷಧ ಮೇಲೆ ಕಂಟ್ರೋಲ್ ಮಾಡಿರ್ತೇವೆ, ಸ್ಪ್ರೇ ಮಾಡಿರ್ತೇವೆ ಸರ್. ಒಂದೊಂದ್ಸಲ ಎಲ್ಲ ಡ್ರಿಪ್ದಾಗ ಮಾಡಿರ್ತೇವೆ.
ಹಾಂ. ಈ ಸೌತೆ ಬೆಳೆ ಮಾಡೋದ್ರ ಲಾಭ ಐತೆ ಅಥವಾ ಲುಕ್ಸಾನ್ ಐತ್ರಿ?
ಏ ಐತ್ ಸರ್, ಲಾಭ ಐತ್ ಸರ್. ಕರೆ ಏನ್ ಭಾಳ ಎಫರ್ಟ್ ಹಾಕ್ಬೇಕು ಸರ್ ಇದಕ್ಕೆ.
ಹಾಂ
ಕಾಯಂ ಇದ್ರ ಜೋಡ ನಾವು ಸೌತಿ ಜೋಡ ಡೈಲಿ ಇರಬೇಕಾಗತ್ತೆ ಸರ್. ಈ ಕಬ್ಬು ಹೆಂಗ ಸರ್, ಅದೇ ಒಂದ್ ನೀರ್ ಹಾಸಿ ಹೋದ್ರೆ ಆ ಕಡೆ ಬರಾಕ್ ಆಗಂಗಿಲ್ಲ ಸರ್.
ಹಾಂ ಹಾಂ ಹಾಂ. ಓಕೆ ಓಕೆ.
ಬಟ್ ಇದ್ರ ಜೋಡ ನಾವು ಕಾಯಂ ಇರಬೇಕ ಸರ್. ಇವಾಗ ಸೌತಿ ಹರೋದ್ ಹರಿಯೋದು ಮುಗೀತಂದ್ರ ಬಿ ಇದು ಬಳ್ಳಿ ಕಟ್ಟೋದಾಗ್ಲಿ, ಆ ಗಳ ಇದನ್ ಮಾಡೋದಾಗ್ಲಿ, ಯಾವ್ದೋ ಏನಾರ ಒಂದ್ ಕೆಲಸ ಇರತ್ತೆ ಸರ್ ಇದ್ರ ಜೋಡ.
ಹಾಂ. ಸರಿ. ಮತ್ತು ಈ ಸೌತೆ ಬಳ್ಳಿ ಕಟ್ಟಿ ಮಾಡೋದು ಲಾಭ ಆಯ್ತು, ತೆಳಗ್ ಬಿಟ್ರೆ ಲಾಭ ಐತಿ ಸರ್?
ಕಟ್ಟಿ ಮಾಡ್ಬೇಕು ಸರ್. ಕಟ್ಟಿ ಮಾಡಿತ್ತಂದ್ರ ಕಾಯಿ ಚಲೋ ಇರ್ತೈತೆ ಸರ್. ಕಾಯಿಗೆ ಏನ್ ಡ್ಯಾಮೇಜ್ ಆಗಂಗಿಲ್ಲ.
ಹಾಂ ಹಾಂ
ತೆಳಗ್ ಬಿಟ್ಟಿದ್ರೆ ಕಾಯಿ ಡ್ಯಾಮೇಜ್ ಆಕತ್ ಸರ್, ಮಾರ್ಕೆಟ್ದಾಗ ತಗೊಳಂಗಿಲ್ಲ ಸರ್.
ಹಾಂ ಹಾಂ
ಈ ಕಾಯಿ ಕಟ್ಟಿ ಕಟ್ ಮಾಡಿ ಬಳ್ಳಿ ಕಟ್ ಮಾಡಿದ್ರನ ಚಲೋ ಸರ್.
ಈ ತಾವು ಮಾರ್ಕೆಟಿಂಗ್ ಎಲ್ಲ ಎಲ್ಲಿ ಮಾಡಿ ಸರ್?
ಎಲ್ಲ ಬೆಳಗಾವಿ ಹೋಗತ್ತೆ ಸರ್.
ಹಾಂ ಹೌದು.
ಹ್ಮ್
ಈ ಸದ್ಯಕ್ಕೆ ಮಾರ್ಕೆಟ್ ಯಾವ ರೀತಿ ಸರ್? ಈಗ ಎಷ್ಟು ಏನು ಇನ್ಕಮ್ ಆಗ್ಬೋದು ನಿಮ್ಗೆ ಮೂವತ್ತು ಗುಂಟೆ?
ಏನ್ ಸರ್, ಈಗ one one eighty two hundred one fifty ಹಿಂಗೆ ರೇಟ್ ಕೊಡ್ತಾರೆ ಸರ್ ಇವರು. Day by day rate change ಆಗುತ್ತೆ ಸರ್. ಇವತ್ತು ಒಂದು ಟೋಟಲ್ ಹೇಳ್ಬೇಕಂದ್ರೆ ಒಂದು ಮೂರು ತಿಂಗಳಿಗೆ ಎರಡೂವರೆಯಿಂದ ಮೂರು ಮಟ್ಟ ಹೋಗತ್ತೆ ಅನ್ಸುತ್ತೆ ಸರ್. ಹ್ಮ್ ಹಾಂ, ಅಷ್ಟು ಆಕತ್ತೆ
ಎರಡೂವರೆ ಮೂರು ಲಕ್ಷ ರೂಪಾಯಿ ಆಗ್ತದೆ. ಮತ್ತೆ ಗೊಬ್ಬರ ಅದು ಯಾವ ರೀತಿ ಏನು ಕೊಡ್ತಾರೆ?
ಎಲ್ಲ ಸಗಣಿ ಗೊಬ್ಬರ ಸರ್, ಎಲ್ಲ ಸಗಣಿ ಗೊಬ್ಬರ ಮಿಕ್ಸ್ ಮಾಡ್ತೈತೆ ಸರ್. ಮತ್ತೆ ಕೋಳಿ ಗೊಬ್ಬರ, ಔಷಧ ಎಲ್ಲ ಡ್ರಿಪ್ಲೇನ ಎಲ್ಲ ಡ್ರಿಪ್ದಾಗ ನೀರು ಹಾ ಅದಾಗ ಸ್ಪ್ರೇ ಮಾಡಿರ್ತೇವೆ ಸರ್.
ಹ್ಞೂ ಔಷಧಿ ಯಾವ್ದು ಕೊಡ್ತೀನಿ ಸರ್? ಆ ಮುಟ್ರೆ ಮುಟ್ರೆ ಹಿಡಿಯಾಕ.
ಸ್ಪ್ರೇ ಮಾಡಿರ್ತೇವೆ, ಕುಡ್ಕಿದೆಲ್ಲ ಲಾಗುಡೆಲ್ಲ ಇರ್ತೈತೆ ಸರ್. ಅದನ್ನೆಲ್ಲ ನೀರ್ಲೇನೆ ಬಿಟ್ಟಿದ್ದನ್ನ ಇರ್ತದೆ ಸರ್.
ಹಾಂ ಹಾಂ ಹಾಂ.
ಡ್ರಿಪ್ ಡ್ರಿಪ್ದಾಗ ಹಾಕಿ.
ಈ ಹೊಸ ಈಗ ಸೌತೆ ಬಳ್ಳಿ ಹಾಕ್ತಿರ್ತಾರೆ, ಇದನ್ನ ಬೇರೆ ರೈತರು ಮಾಡ್ಕೋಬೋದೇನು ಸ್ವಲ್ಪ ಲಾಸ್ ಅಂತೂ?
ಮಾ ಈ ಲಾಸ್ ಅಂತ ಸರ್ ಇರಂಗಿಲ್ಲ. ಲಾಸ್ ಅನ್ನಕ ಎಲ್ಲ ನಾವು ಹೇಳಕ್ ಬರಂಗಿಲ್ಲ ಸರ್.
ಹಾಂ, ಮಾರ್ಕೆಟ್ ಮೇಲೆ ಡಿಪೆಂಡ್.
ಮಾರ್ಕೆಟ್ ಮಾರ್ಕೆಟ್ ಮೇಲೆ ಡಿಪೆಂಡ್ ಸರ್. ಇವತ್ತು ರೇಟ್ ಇಲ್ಲ ಅಂದ್ರೆ ನಾವು ಏನ್ ಮಾಡಕ್ ಬರಂಗಿಲ್ಲ ಸರ್.
ಹಾಂ, ಕರೆಕ್ಟ್. ಓಕೆ.
ಅವ್ರ ಎಷ್ಟ್ ಹೇಳ್ತಾರ ರೇಟಿಗೆ ಕಳಿಸ್ಬೇಕಾಯ್ತು ಸರ್. ಈಗ ರೇಟ್ ಒಂದ್ ಚಲೋ ಕೊಡತ್ತಾರ ಸರ್ ಮಾರ್ಕೆಟ್ದವ್ರು. ಈ ಸೌತಿ ಮೇಲೆ ರೇಟ್ ಚಲೋ ಐತೆ ಅನ್ನತ್ತಾರ, ಎಲ್ಲ ರೇಟ್ ಚಲೋ ಐತ್ರಿ ಈಗ ಸ್ವಲ್ಪ.
ಮತ್ತೇನು ಬೇಕಂದ್ರೆ ಸರ್?
ಮತ್ತೆ ಪಪ್ಪಾಯಿ ಸರ್, ಕಬ್ಬು ಐತ್ರಿ. ನಾವು ಜಾಸ್ತಿ ಪಪ್ಪಾಯಿ ಮಾಡ್ತೀವಿ ಸರ್.
ಬೆಳಕ್ಷಕರು ಇವರು ಒಂದು ಪಪ್ಪಾಯಿ ಬೆಳೆದಾರೆ ಇವರು. ಆ ಪಪ್ಪಾಯಿ ಯಾವ ಥರ ಐತಿ ಮತ್ತು ಅದು ಯಾವ ರೇಟ್ ಎಲ್ಲ ನೋಡ್ಕೊಂಡ್ ಬರ್ಬೇಕು ಸರ್. ಪಪ್ಪಾಯ ಎಷ್ಟು ಎಕರೆ ಜಮೀನು ಐತಿ ಸರ್?
ಇದು ಪಪ್ಪಾಯಿ ಇಲ್ಲಿ ಒಂದು ಒಂದ್ ಎಕರೆ ಐತಿ ಸರ್ ಇದು.
ಒಂದು ಎಕರೆ.
ಆ, ಬೇರೆ ಕಡೆ ಒಂದು ಒಂದ್ ಎಕರೆ ಐತಿ ಸರ್. ಟೋಟಲ್ ಎರಡು ಎಕರೆ ಪಪ್ಪಾಯಿ ಐತಿ ಸರ್.
ಹಾಂ ಹಾಂ. ಎಷ್ಟು ವರ್ಷ ಸರ್? ಎರಡು ವರ್ಷ ಸರ್ ಹೇಗೆ ಸರ್?
ಇದು ಪಪ್ಪಾಯಿ ಹೆಚ್ಚು ಒಂದು ಏಳೆಂಟು ತಿಂಗಳು ಆಯ್ತು ಸರ್.
ಹೇಳ್ತೀನಿ.
ಏಳೆಂಟು ತಿಂಗಳು.
ಎರಡು ವರ್ಷಕ್ಕೆ ಕಾಯಿ ಬಿಡುತ್ತೆ ಸರ್?
ಇದು ನಾವು ಪಪ್ಪಾಯಿ ಹೆಚ್ಚು ಒಂದು ಐದು ತಿಂಗಳು ಆದ್ಮೇಲೆ ಕಾಯಿ ಚಾಲೂ ಆಕತ್ ಸರ್. ಇದು ಈಗ ನಮ್ಮದು ಈಗ ಬಿರಡಿ ಚಾಲೂ ಆಗಿ ಒಂದು ಒಂದ್ ತಿಂಗಳು ಆಯ್ತು ಸರ್.
ಹಾಂ ಹಾಂ. ಒಂದು ತಿಂಗಳು.
ಈಗ ಒಂದ್ ತಿಂಗಳು ಆಯ್ತು ಸರ್.
ಯಾವ ತಳಿ ಸರ್ ಇದು?
ಇದು ಹದಿನೈದು ನಂಬರ್ ಅಂತ ಹೇಳಿ ಸರ್.
ಹಾಂ ಹಾಂ.
ಪಪ್ಪಾಯಿ ತೈವಾನ್ ಹದಿನೈದು ನಂಬರ್ ಅಂತ.
ಹದಿನೈದು ಮರಿ.
ಹಾ.
ಈ ಎಷ್ಟು ಗಿಡ ಕುಂತ ಸರ್ ಅಂದಾಜು? ಒಂದು ಅಂದಾಜೊಂದು
ಇಲ್ಲೊಂದು ಮುನ್ನೂರ ಮೇಲೆ ಕೂತಾವ ಸರ್. ಇಲ್ಲಿ ಒಂದ್ ಎಕರೆದಾಗ ಇಲ್ಲಿ ನಾವು ಡಿಸ್ಟೆನ್ಸ್ ಭಾಳ ದೂರ ಮಾಡಿ ಹಚ್ಚಿದ್ದು ಅದು.
ಹ್ಞೂ ಮುನ್ನೂರ ಐನೂರಕ್ಕಿಂತ ಹೆಚ್ಚು ರೋಗ ಸರ್.
ಒಂದು ಐದು ಹಾ ಹೆಚ್ಚು.
ಹ್ಞೂ ಇವಕ್ಕೆ ಮೇಜರ್ ಆಗಿ ರೋಗದ ಯಾವ ಬರ್ತಾನೆ ಸರ್?
ಇದಕ್ಕೆ ಸರ್ ಚಿಕ್ಕಿ ರೋಗ ಅಂತ ಬರ್ತದೆ ಸರ್. ಅದು ಕಾಯಿ ಮೇಲೆ ಚಿಕ್ಕಿ ಚಿಕ್ಕಿ ಡಾಗ್ ಬೀಳ್ತೈತೆ ಸರ್. ಮತ್ತು ಅದ ಬಿಳಿದ ಒಂದು ರೋಗ ಬರ್ತದೆ ಸರ್.
ಹಾಂ ಹಾಂ ಹಾಂ
ಅದನ್ನೆಲ್ಲ ನಾವು ಔಷಧ ಮೇಲೆ ಕಂಟ್ರೋಲ್ ಮಾಡ್ತೀವಿ ಸರ್.
ಹಾಂ ಹ್ಞೂ
ಔಷಧ ಮತ್ತು ಗೊಬ್ಬರ ಅತಿ ಭಾಳ ಹಾಕಿರ್ತೀವಿ ಸರ್. ಅದ್ರ ಸಂಬಂಧ ಎಲ್ಲ ಅದ್ರ ಮೇಲೆ ಕಂಟ್ರೋಲ್ ಆಕತ್ತೆ ಸರ್. ಕಾಯಿ ಮೇಲೆ ಅದು ಚಿಕ್ಕಿ ರೋಗ ಅಂತ ಸ್ವಲ್ಪ ತಂಪು ಹವಾಗ್ ಜಾಸ್ತಿ ಸರ್.
ಹಾಂ ಹಾಂ
ತಂಪು ಹವಾಗ್ ಜಾಸ್ತಿ ಚಿಕ್ಕಿ ರೋಗ ಬರ್ತದೆ ಸರ್. ಕಾಯಿ ಮೇಲೆ ಡಾಗ್ ಬಿತ್ತಂದ್ರೆ ಮಾರ್ಕೆಟಿಂಗ್ ಆಗಂಗಿಲ್ಲ ಸರ್.
ಮತ್ತೆ ಹಾಂ
ಅವ್ರ ಮೇಲೆ ಕಾಯಿ ನೋಡಕ್ಕೆಲ್ಲ ಚಂದ ಕಾಣ್ಬೇಕು ಸರ್.
ಹಾಂ ಹಾಂ
ಈಗ ಅದ್ರ ಮೇಲೆ ಟಿಕ್ಕಿ ಟಿಕ್ಕಿ ಬಿದ್ರೆ ಅವ್ರು ತಗೊಳಂಗಿಲ್ಲ ಸರ್.
ತಗೋಂಗಿಲ್ಲ.
ಯಾಕೆ ಮಾರ್ಕೆಟ್ದವ್ರು ಅವ್ರು ಬೇರೆದವ್ರು ಮಾರ್ಕೆಟಿಂಗ್ ಮಾಡ್ತಾರೆ, ಅವ್ರು ಅದನ್ನ ತಗೊಳಕ್ ರೆಡಿ ಇರಂಗಿಲ್ಲ.
Correct correct. ಇದು ಈ ಪಪ್ಪಾಯ ಬೆಳೆ ಬೆಳ್ಯಾಕತ್ತೀನಿ ಎಷ್ಟು ವರ್ಷ ಆಯ್ತು? ಫಸ್ಟ್ ಟೈಮ್ ಇದೆ ಅಥವಾ ಮೊದಲು ಮಾಡಿ?
ಇಲ್ಲ ಸರ್, ಇದು ಮೊದಲಿಂದ ನಾವು ಮಾಡ್ತೀವಿ ಸರ್. ಒಂದು ಹತ್ತು ವರ್ಷ ಮೇಲೆ ಆತ್ ಸರ್.
ಹತ್ತು ವರ್ಷ ನೀವು ಪಪ್ಪಾಯ ಬೆಳಿತೀರಿ?
ಆ ಪಪ್ಪಾಯಿ ಬೆಳಿತೀವಿ ಸರ್ ಕಾಯಂ.
ಹಾಂ
ಈ ಲಾಕ್ಡೌನ್ದಾಗಟ್ಟೆ ಎರಡು ವರ್ಷ ಗ್ಯಾಪ್ ಆಗಿತ್ತು ಸರ್.
ಹಾಂ
ಲಾಕ್ಡೌನ್ದಾಗ ಹೋಯ್ತು ಸರ್. ಅವಾಗೆಲ್ಲ ಲಾಸ್ ಆಗೋಣ ಒಂದ್ ಎರಡು ವರ್ಷ ನಾವು ಏನು ಕಬ್ಬು ಬಿಟ್ಟು ಬೇರೆ ಬೆಳೆನ ಮಾಡ್ಲಿಲ್ಲ ಸರ್.
ಹಾಂ ಹಾಂ
ರೇಟು ಇರಲಿಲ್ಲ ಸರ್, ಮತ್ತೆ ಏನು ಸುಳ್ಳು ಮಾಡ್ಲಿಲ್ಲ ಸರ್ ಅಷ್ಟು.
ಹಾಂ. ಬಟ್ ನೀವು ಹತ್ತು ವರ್ಷದಿಂದ ಪಪ್ಪಾಯ ಬೆಳಿತೀರಿ.
ಹಾ, ಪಪ್ಪಾಯಿ ಬೆಳಿತೀವಿ.
ಮತ್ತೆ ಹತ್ತು ವರ್ಷದಿಂದ ಇದಕ್ಕೆ ಏನು ಏನು ವ್ಯತ್ಯಾಸ ಸರ್?
ಏನಿಲ್ಲ ಸರ್, ಎಲ್ಲ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗತ್ತೆ ಸರ್. ಒಂದೊಂದ್ಸಲ ರೇಟ್ ಚಲೋ ಕೊಡ್ತಾರೆ, ಒಂದೊಂದ್ಸಲ ರೇಟ್ ಇರಂಗಿಲ್ಲ ಸರ್. ಈಗ ಒಂದ್ ಹೋದ ಸಲ ಹಚ್ಚಿದ ಲಾಕ್ಡೌನ್ ಹಿಂದೆ ಅವಾಗ ಒಂದು ಮೂರ್ ಎಕರೆ ಐತೆ ಸರ್ ನಮ್ದು.
ಹಾಂ.
ಅವಾಗ ಇನ್ನೂ ರೇಟೇ ಇರಲಿಲ್ಲ ಸರ್ ಲಾಕ್ಡೌನ್ ಸಮಯದಾಗ. ಯಾರು ಬಂದು ಒಯ್ಯಲಿಲ್ಲ, ಅವಾಗೆಲ್ಲ ಭಾಳ ಲಾಸ್ ಆಗೈತೆ ಸರ್. ಈಗ ಒಂದು ರೇಟ್ಸ್ ಐದು ಆರ ಹಿಂಗೆ ನಡ್ದೈತೆ ಸರ್. ನಾವು ಬಾಕ್ಸ್ ಪ್ಯಾಕಿಂಗ್ ಎಲ್ಲ ಮಾಡಿ ಎಕ್ಸ್ಪೋರ್ಟ್ ಮಾಡಾಕ್ ಹೇಳಿರ ಚಲೋ ಒಂದು ರೇಟ್ ಕೊಡ್ತಾರೆ ಸರ್.
ಮಾರ್ಕೆಟಿಂಗ್ ಕಡೆ ಕೊಡ್ತಾರೆ?
ಎಲ್ಲ ಬೆಳಗಾವಿ ಹೋಗತ್ತೆ ಸರ್, ಬೆಳಗಾವಿ ಹೋಗತ್ತೆ ಸರ್.
ಬೆಳಗಾವಿ. ಒಂದು ಹಣ್ಣಿಗೆ ಎಷ್ಟು ಕೊಡ್ತಾರೆ ಸರ್?
ಹಣ್ಣಿಗೆ ಅದು ಕಿಲೋ ಮೇಲೆ ಡಿಪೆಂಡ್ ಆಕತ್ ಸರ್.
ಡಿಪೆಂಡ್
ಹಾ, ಈಗ ಒಂದ್ ನಾವ ಸ್ವಂತ ಮಾರಾಕತ್ತಂದ್ರ ಅದು ರೇಟ್ ಬೇರೆ ಸರ್.
ರೇಟ್ ಬೇಕು.
ಒಂದ್ ಹಣ್ಣಿನ ಮೇಲೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ.
ಇದೊಂಥರ ಹೋಲ್ಸೇಲ್ದಾಗ ಕೊಟ್ಟಂಗ.
ಹಾ, ಹೋಲ್ಸೇಲ್ ಇದು ನಾವು ಕಿಲೋ ಮೇಲೆ ಹೋಗತ್ತೆ ಸರ್.
ಹಾಂ, ಇದಕ್ಕೆ ಔಷಧ ಗೊಬ್ಬರ?
ಎಲ್ಲ ಗೊಬ್ಬರ ಸರ್.
ಹಾಂ,
ಇದು ಏನಾರ ಗಿಡಕ್ಕೆ ಏನಾರ ರೋಗ ಬತ್ತಂದ್ರ ನಾವು ಔಷಧ ಸರ್. ಅದು ಬಿಟ್ಟು ಏನ್ ಬೇರೆ ಕಾ ಗಿಡಕ್ಕೆ ಅಂತಂದು ಏನ್ ಸಪ್ರೇಟ್ ಔಷಧ ಎಲ್ಲ ಗೊಬ್ಬರ ಮೇಲೆ ಎಲ್ಲ ಮ್ಯಾನೇಜ್ ಮಾಡ್ತೇವೆ ಸರ್.
ಈ ಹಾಲು ಸೋರೋದು ಏನೋ ಒಂದು ಮೇಜರ್ ರೋಗ ಬರ್ತದೆ, ಅದಕ್ಕೆ ಆ ಥರ ಏನೇ?
ಅದು ಚಿಕ್ಕ ರೋಗ ಸಂಬಂಧ ಬರ್ತದೆ ಸರ್. ಅದು ಚಿಕ್ಕ ರೋಗ ಆಗಿ ಮೇಲೆ ಇದನ್ನ ಅದೊಂಥರ ಅಂಟಗತೆ ಆಗಿಬಿಡ್ತದೆ ಸರ್.
ಹಾಂ ಹಾಂ
ಹಂಗಾದ್ರೆ ಮಾರ್ಕೆಟ್ ಡಾಗ್ ಬಿದ್ದು ಬಿಡ್ತದೆ ಸರ್ ಅದ್ರ ಮೇಲೆ.
ಹಾಂ ಹಾಂ
ಹಂಗಾದ್ರೆ ಅಲ್ಲಿ ಎಲ್ಲಿ ಪ್ಲೇಸ್ ಆಗಿರ್ತೈತೆ ಅಲ್ಲಿ ಕಾಯಿ ಕೊಳಿತೈತೆ ಸರ್. ಅದ್ರಲ್ಲಿ ಬೇರೆ ಕಡೆ ಕಾಯಿ ಡ್ಯಾಮೇಜ್ ಆಕತ್ ಸರ್ ಅದು.
ಹಾಂ ಹಾಂ. ಮತ್ತೆ ಸಾಲಿನ ಸಾಲ ಇಟ್ಬಿಟ್ಟಿರಿ ಸರ್ ಇದು?
ಇದು ಐದಾರು ಫುಟ್ ಐತೆ ಸರ್.
ಆರು ಫುಟ್ ಗಿಡದಿಂದ ಗಿಡಕ್ಕೆ ಹಿಂಗೆ
ಹ್ಮ್ ಹ್ಮ್ ಗಿಡದಿಂದ ಗಿಡದಕ್ಕೆ ಐದಾರು ಫುಟ್ ಹಿಂಗೂ ಆಟ ಐತೆ ಸರ್.
ಹಿಂಗೆ ಇದು ಹಿಂಗೆ ಇದು.
ಹಾ, ಹಿಂಗೈತಿ.
ಹಾಂ ಹಾಂ. ಇದನ್ನ ಫಸ್ಟ್ ನೀವು ಮಾಡಕ್ಕೆ ಯಾರು ನೋಡಿ ಮಾಡಿದ್ರ ಅಥವಾ ನೀವು ಸ್ವಂತ
ನಮ್ಮ ಅಪ್ಪಾರ್ ಮಾಡ್ರಿ ಸರ್ ಇದು ಮೊದಲು. ನಾವು ತಿಳ್ತಾಪಕ್ಕಿ ಈಗ ನಾವು ನೋಡತ್ತೀವಿ ಸರ್. ಮೊದಲೇ ನಾವು ಸಣ್ಣಾಗಿರ್ತಾವ ನಮ್ಮ ಅಪ್ಪಾರ್ ಮಾಡಿದ್ರು, ನಮ್ಮ ಅಪ್ಪ ಅವ್ರವ್ರು ಮಾಡಿದ್ರು ಸರ್.
ಮಾಡಿ ಫಾಲೋ ಮಾಡಿದ್ರಿ? ಹಾಂ ಹಾಂ. ಎಲ್ಲ ಕೃಷಿ ಒಳಗೆ ಇರ್ತಾರಲ್ಲ.
ಹಾ, ಅದ್ರ ಬಗ್ಗೆ ಇದ್ರ ಬಗ್ಗೆ ಅದ್ರ ಹೆಚ್ಚು ನಾಲೆಜ್ ಅವ್ರಿಗೆ ಸರ್ ಪಪ್ಪಾಯಿ ಬಗ್ಗೆ.
ಹಾಂ ಹಾಂ ಹಾಂ. ಈ ವರ್ಷಕ್ಕೆ ಎಷ್ಟು ವಾರ್ಷಿಕ ಆದಾಯ ಎಷ್ಟು ಬರ್ಬೋದು ಸರ್?
ರೇಟ್ ಚಲೋ ಇತ್ತಂದ್ರೆ ಹಂಗೇನ್ ಹೇಳಕ್ಕಾಗಿಲ್ಲ ಸರ್ ವರ್ಷಕ್ಕಂತ.
ಹಾಂ
ಈಗ ಒಂದು ರೇಟ್ ಅವ್ರು ಚಲೋ ಯಾವ ರೇಟ್ ಕೊಡ್ತಾರ ಅದ್ರ ಮೇಲೆ ನಾವು ಇದನ್ನ ಆಗ್ಬೇಕಾಗತ್ತೆ ಸರ್.
ಹಾಂ ಹಾಂ.
ಈಗ ಸ್ವಂತ ನಾವು ಮಾಡೋದು ಬೇರೆ ಆಕತ್ ಸರ್. ಈಗ ನಾವು ಕಳ್ಸೋದು ಕಳ್ಸೋದು ಅವ್ರ ರೇಟ್ ರೇಟ್ ಹೇಳ್ತಾರ, ಅದಕ್ಕೆ ನಾವು ಇದನ್ನ ಇರ್ಬೇಕು ಸರ್.
ಅವ್ರ ಮ್ಯಾಟ್ ಎಲ್ಲ ದಲ್ಲಾಳಿಗಳ ಮ್ಯಾಗ.
ಈಗ ಹಾ ಹಾ ದಲ್ಲಾಳಿಗಳ ಮೇಲೆ ಈಗ ಟನ್ನಿಗೆ ಅವ್ರು ಆರ್ ರೇಟ್ ಅಂದ್ರೆ ಆರ್ ಸಾವಿರ ರೂಪಾಯಿ ಕೊಡ್ತಾರೆ ಸರ್.
ಹಾಂ.
ಹತ್ತು ರೇಟ್ ಇದ್ದ ಹತ್ತು ಸಾವಿರ ರೇಟ್ ಮೇಲೆ ಡಿಪೆಂಡ್ ಆಗತ್ತೆ ಸರ್. ಇದು ಇಷ್ಟ ಅಮೌಂಟ್ ಆಕತಿ ಇಷ್ಟ ಆಗ್ತೈತಿ ಅಂತ ಏನ್ ಗ್ಯಾರಂಟಿ ಹೇಳಕ್ ಬರಂಗಿಲ್ಲ ಸರ್.
ಇದು ಕಟಾವ್ ಹೆಂಗೆ ಮಾಡ್ತಾರೆ? ವಾರಕ್ಕೆ ಮಾಡ್ತಾರೋ, ತಿಂಗಳಿಗೆ ಮಾಡ್ತಾರೋ, ಹದಿನೈದು ದಿವ್ಸಕ್ಕೆ ಮಾಡ್ತಾರೆ?
ವಾರಕ್ಕೊಮ್ಮೆ ಸರ್. ವಾರಕ್ಕೊಮ್ಮೆ ಕಾಯಿ ಮೇಲೆ ಡಿಪೆಂಡ್ ಆಕ. ಕಾಯಿ ಜಾಸ್ತಿ ಒಂದೊಂದ್ಸಲ ಜಾಸ್ತಿ ಆಕತ್ ಸರ್. ಒಂದೊಂದ್ ಸಲ ಒಂದ್ ವಾರಕ್ಕೆ ಮಾಡ್ತೇವೆ, ಒಂದೊಂದ್ ಸಲ ಹತ್ತು ದಿವಸ ಬಿಟ್ಟಾಕತ್ ಸರ್.
ಹ್ಞೂ. ಕೊದಾಗ ಎಷ್ಟು ಕಾಯಿ ಎಷ್ಟು?
ಒಂದ್ ಐದ್ನೂರು ಕಿಲೋ ಮ್ಯಾಲ ಹೊಂತೈತಿ ಸರ್.
ಐದು ಕಿಲೋ.
ಐದ್ನೂರು ಕಿಲೋ ಒಂದ್ ಒಂದೊಂದ್ಸಲ ಕಾಯಿ ಜಾಸ್ತಿ ಆಗಿತ್ತು ಒಂದ್ ಟನ್ ಮಟ ಹೊಂತೈತಿ ಸರ್.
ಹಾಂ ಹಾಂ.
ಒಂದ್ ಐದ್ನೂರು ಕಿಲೋ ರೀ ಕಾಯಿ ಮಾರಿದಾಗ ಒಮ್ಮೆ ಐದ್ನೂರು ಕಿಲೋ ಮ್ಯಾಲ ಹೊಂತೈತಿ ಸರ್. ಅರ್ಧ ಟನ್ ಮಾಲ್ ಹೊಂತೈತಿ ಸರ್.
ಪಪ್ಪಾಯ ಲಾಭದಾಯಕ ಬೆಳೆ ಅನ್ಬೋದೇನ್ರಿ?
ಲಾಭ ಐತಿ ಸರ್, ನಷ್ಟ ಐತಿ ಸರ್. ಎಲ್ಲ ಮಾರ್ಕೆಟ್ ಮೇಲೆ ಡಿಪೆಂಡ್ ಸರ್. ಅವ್ರ ರೇಟ್ ಚಲೋ ಕೊಟ್ರೆ ನಮಗೂ ಲಾಭ ಐತಿ ಸರ್. ರೇಟ್ ಕೊಡ್ಲಿಲ್ಲ ಅಂದ್ರೆ ನಾವು ಮಾಡಿದ ಕೆಪಟ್ಕ ಅದಕ್ಕೆಲ್ಲ ಏನ ಕೂಲಿ ಪಗಾರ ಅದೆಲ್ಲ ಏನ್ ಅಷ್ಟೊಂದು ಅದನ್ನ ಆಗಂಗಿಲ್ಲ ಸರ್. ರೇಟ್ ಚಲೋ ಇತ್ತಂದ್ರೆ ನಮಗೂ ಸ್ವಲ್ಪ ಏನಾರ ಲಾಭ ಆಕತ್ ಸರ್.
ಅದು ಮಾರ್ಕೆಟಿಂಗ್ ಬೇಸಿಗೆಲ್ಲ ಹೆಚ್ಚಿರ್ತೈತೆ ಅಥವಾ ಮಳೆಗಾಲದಾಗ ಇಲ್ಲ ಸರ್?
ಈಗ ಮಾ ಇದು ಬೇಸಿಗೆ ಎಲ್ಲ ಮಾವಿನ ಸೀಸನ್ ಐತಿ ಸರ್. ಈಗ ಸ್ವಲ್ಪ ಕಡಿಮೆ ಇರ್ತೈತೆ ಸರ್.
ಹಾಂ ಹಾಂ.
ಈಗ ಮಾವಿನ ಸೀಸನ್ ಆಯ್ತಂದ್ರ ರೇಟ್ ಮತ್ತೆ ಜಾಸ್ತಿ ಆಕತ್ ಸರ್.
ಜಾಸ್ತಿ ಆಕೈತಿ. ಹಾಂ, ಹನ್ನೆರಡು ಹನ್ನೆರಡು ತಿಂಗಳು ಬೆಳೀರಿ.
ಹಾ, ಮಳೆಗಾಲಕ್ಕೆ ಸರ್, ಮಳೆಗಾಲಕ್ಕೆ ಹನ್ನೆರಡು ತಿಂಗಳು ಬೆಳೆ ಸರ್. ಹಾ,
ಹಾಂ, ಬಟ್ ಕಟಾವು ಮಾಡೋದು ಮಾಡ್ತಿರ್ತಾರೆ.
ಕಟ ಕಾಯಿ ಈಗ ಒಮ್ಮೆ ಕಾಯಿ ಚಾಲೂ ಆತಂದ್ರ ಹನ್ನೆರಡು ತಿಂಗಳು ಬೆಳೆ ಸರ್.
ಎಷ್ಟು ವರ್ಷಕ್ಕೆ ಮಟ್ಟ ಬರುತ್ತೆ ಸರ್ ಒಂದು ಪಪ್ಪಾಯ?
ಒಂದ್ ವರ್ಷ ಮ್ಯಾಲ ಬರ್ತದೆ ಸರ್. ಒಂದ್ ಬಿಡ ಹಚ್ಚಿದ ಒಂದ್ ವರ್ಷ ದೀಡ್ ವರ್ಷ ಮ್ಯಾಲ ಬರ್ತೈತೆ ಸರ್.
ಹಾಂ ಹಾಂ ಹಾಂ.
ಪೂರಾ ಕಾಯಿ ಗಿಡ ದೊಡ್ಡ ಆಗಿ ಕಾಯಿ ಇದನ್ನ ಆಗೋ ಮಟ್ಟ ಬರ್ತದೆ ಸರ್.
ಒಂದು ದೀಡ್ ವರ್ಷದ ಬೆಳೀರಿ ಸರ್.
ಹಾ, ದೀಡ್ ವರ್ಷದ ಬೆಳೆ ಸರ್.
ಒಂದು ಗಿಡ ಬರೋ ಒಂದು ದೀಡ್ ವರ್ಷ ಮಟ್ಟ ಬರ್ತೈತಿ.
ದೀಡ್ ವರ್ಷ ಹೋಗೋದು.
ಹಾಂ ಹಾಂ ಹಾಂ. ಏನು ವಜ್ಜೆ ಅದು ಆಗಿ ಗಿಡಗಳು ಏನು ಬೀಳ್ತಾವ ಸರ್?
ಹಿಂಗ್ ಗಾಳಿಗೆ ಸರ್ ಅಷ್ಟ. ಗಾಳಿ ಮಳಿ ಜಾಸ್ತಿ ಆತಂದ್ರ ಗಾಳಿ ಗಿಡ ಹೊಳ್ಳೋದು ಮಾಡೋದು. ಅದು ಬಿಟ್ಟು ಬ ಗಾರ್ಗಲ್ ಹತ್ತಿ ಬೀಳಾಕತ್ತಂದ್ರ ಕಾಯಿಗೆ ಎಫೆಕ್ಟ್ ಬೀಳ್ತದೆ ಸರ್.
ಹಾಂ ಹಾಂ.
ಗಾರ್ಗಲ್ ಕಾಯಿ ಮೇಲೆ ಬಿತ್ತಂದ್ರ ಅದು ಡ್ಯಾಮೇಜ್ ಆಕತ್ ಸರ್ ಕಾಯಿ.
ಅಣಕಲ್ಲ ಅಣಕಲ್ ಬತ್ತಂದ್ರೆ
ಅದು ಇಲ್ದ್ರಕ ಅದೇನು ಪ್ರಕೃತಿ ಅದ್ರ ಮೇಲೆ ಹಂಗ ಅದು ಬಿಟ್ಟು ಏನಿಲ್ಲ ಸರ್.
ಅದ ಪ್ರಕೃತಿ ಬಿಡ್ರ, ಪ್ರಕೃತಿ ಅದಕ್ಕೆ. ಹಾಂ ಹಾಂ.
ಈಗ ವೈರಸ್ ಒಂದೊಂದ್ ಸರ ಈಗ ಒಂದ್ ಒಂದು ಪ್ಲಾಟ್ ಬಿಟ್ಟು ಬೇರೆ ಪ್ಲಾಟ್ ಇಲ್ಲ ಸಮೀಪ ಇತ್ತಂದ್ರ ಅದಕ್ಕೆ ವೈರಸ್ ಬಂದಿತ್ತಂದ್ರ ಇದಕ್ಕೂ ವೈರಸ್ ಜಗ್ತೈತೆ ಸರ್.
ಈ ಕುಚ್ ಹಾಂ. ಹ್ಞೂ.
ಈಗ ಮಿನಿಮಮ್ ಒಂದ್ ಐದು ಕಿಲೋಮೀಟರ್ ಮ್ಯಾಲ ಡಿಸ್ಟೆನ್ಸ್ ಮೇಲೆ ಒಂದೊಂದ್ ಪ್ಲಾಟ್ ಇರ್ಬೇಕು ಸರ್.
ಹಾಂ
ಈಗ ಬೇರೆ ರೈತರು ಅಲ್ಲಿ ಮಾಡಿರಂದ್ರ ನಮ್ ನಮ್ಮಲ್ಲೇ ವೈರಸ್ ಬಂದ್ರೆ ಅವ್ರಿಗೂ ಹೋಗುತ್ತೆ, ಅವರಲ್ಲಿ ವೈರಸ್ ಬಂದ್ರೆ ನಮಗೂ ಬರುತ್ತೆ. ಅಟ್ ಜಗ್ತೈತೆ ಸರ್ ವೈರಸ್.
ಹಾಂ ಹಾಂ.
ವೈರಸ್ ಬೀಳ್ಬಾರ್ದು ಅಷ್ಟೇ ಸರ್.
ಟೋಟಲ್ ಈ ಪಪ್ಪಾಯ ರೀ ನಿಮಗೆ ವರ್ಷದ ಈಗ ಸದ್ಯಕ್ಕೆ ಕಟಾವು ಸ್ಟಾರ್ಟ್ ಮಾಡಿ ಒಂದು ಎರಡು ತಿಂಗಳು ಆತನ್ರಿ?
ಹ್ಮ್ ಹಾ, ಎರಡು ತಿಂಗಳು ಒಂದ್ ತಿಂಗಳ ಆತು ಸರ್.
ಒಂದು ತಿಂಗಳು.
ಹ್ಮ್.
ಎಷ್ಟು ಕಟಾವ್ ಆಗೈತಿ, ಎಷ್ಟು ಕಸಿದ್ರಿ?
ಈಗ ಒಂದ್ ಎರಡೂವರೆ ಮೂರು ಟನ್ ಕಳ್ಸಿದ್ವಿ ಸರ್. ಒಂದ್ ನಾಲ್ಕೈದು ಸಲ ಹರಿದು ಸರ್, ಎರಡೂವರೆ ಮೂರು ಟನ್ ಆಗೈತೆ ಸರ್. ಈಗ ಚಾಲು ಆಗೈತೆ, ನಾನು ಐದೈದು ಐದ್ನೂರು ಕಿಲೋ ಐದ್ನೂರು ಕಿಲೋ ಹೋಗೈತೆ ಸರ್.
ಅದ ಆದಾಯ ಎಷ್ಟಾಗಿರ್ಬೋದು ಸ್ವಾಮಿ?
ಈಗ ಅವ್ರು ನಾವು ಬಾಕ್ಸ್ ಮೇಲೆ ಪ್ಯಾಕಿಂಗ್ ಮಾಡಿ ಕಳ್ಸೋದು ಸರ್. ಇದೇ ಸಲ ಫಸ್ಟ್ ಟೈಮ್ ಅದೆಲ್ಲ ಎಕ್ಸ್ಪೋರ್ಟ್ ಆಗತ್ತೆ ಸರ್. ಮಾರ್ಕೆಟ್ದಾಗ ಅವ್ರದ್ದು ಹೋದ್ರೆ ಅವ್ರು ಎಕ್ಸ್ಪೋರ್ಟ್ ಮಾಡ್ತಾರೆ. ಹದಿನೈದು ರೂಪಾಯಿ ಹಂಗೆ ಕೊಡ್ತಾನಂತ ಹೇಳ್ಯಾರ ಸರ್. ಹದಿನೈದು ರೂಪಾಯಿ ಹಂಗೆ ಕೊಟ್ಟಾರ ಸರ್. ಈಗ ಒಂದ್ ಟನ್ನಿಗೆ ಹದಿನೈದು ಸಾವಿರ ಸರ್.
ಅಂದ್ರೆ ಇದು ಬಿಸಿಲು ಜಾಸ್ತಿ ಇರುವಂತ ವಾತಾವರಣದಾಗ ಹೆಚ್ಚು ಬರುವಂತ ಬೆಳೆ ರೀ.
ಬೆ ಹಾ ಬೆಳೀರಿ ಸರ್. ಎಲ್ಲ ಡಿಪ್ ಎಲ್ಲ ನಡೆಯಂಗಿಲ್ಲ ಸರ್ ಆ ಕಡೆ ಎಲ್ಲ.
ಇಲ್ಲಿ ಮಲ್ನಾಡ್ ಸೈಡ್ ಹಾಂ
ಮಲೆನಾಡು ಸೈಡ್ ಹೆಚ್ಚು ಮಳಿ ಬರ್ತದೆ ಸರ್. ಗಾರ ಮಳಿಗೆ ಗಿಡ ಹೊಳೋದು ಮಾಡೋದು ಗಿಡ ಬೀಳ್ತಾವ ಸರ್. ಒಂದ್ ಸ್ವಲ್ಪ ನೆಲ ಬಿರ್ಸ್ಬೇಕು ಸರ್.
ಹಾಂ ಹಾಂ
ಹ್ಮ್ ಗಿಡ ಹೊಳಬಾರ್ದಂದ್ರೆ ನೆಲ ಬಿರ್ಸ್ಬೇಕು ಸರ್. ಇದು ಮೊದ್ಲ ಗಿಡನೂ ಪಳ ಇರ್ತೈತೆ ಸರ್, ಅಷ್ಟೊಂದು ಇದನ್ನ ಇರಂಗಿಲ್ಲ.
ಹಾಂ ಹಾಂ
ನೆಲ ಒಂದ್ ಸ್ವಲ್ಪ ಬಿರ್ಸ್ಬೇಕು ಸರ್.
ಓಕೆ, ಒಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮಗೆ ಧನ್ಯವಾದ.